ಇರ್ತಕ್ಕಂಥ ಇಲ್ಲಿ ರೈತ ಬಾಂಧವರು ಕೂಡ ಇದು ಒಂದು ಹೊಸ ಒಂದು ಆಯಾಸವನ್ನು ಕೊಡಬೇಕು, ಹೊಸತನ ಒಂದು ಬರಬೇಕು, ಜನರಿಗೆ ಯಾರಿಗೂ ತೊಂದರೆ ಆಗದಂತೆ ನಡಿಬೇಕು ಅಂತ ಕೇಳಿಕೊಂಡಾಗ ಸಹಕಾರ ರಂಗದಲ್ಲಿ ನಡೀತಂಥ ದೇಶದಲ್ಲಿ ಏಕಮೇವ ವಿದ್ಯುತ್ ಸಂಘ ಇದು. ಇದು ದೇಶದಲ್ಲಿ ಒಂದೇ ಇರೋದ್ರಿಂದ ನಾವು ಒಳ್ಳೆಯ ರೀತಿಯಿಂದ ನಡೆಸಬೇಕು, ದೇಶದಲ್ಲಿ ಮಾದರಿಯಾಗಿ ಮಾಡಬೇಕಂತ ಒಂದು ಉದ್ದೇಶದಿಂದ ಯಾವುದೇ ರಾಜಕಾರಣಿ ಇಲ್ಲದೆ ಸಹಕಾರಿ ಸಂಘವನ್ನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮತ್ತು ಎಲ್ಲ ರೈತರಿಗೆ ಮತ್ತು ಜನಸಾಮಾನ್ಯರಿಗೆ ನ್ಯಾಯವನ್ನು ಕೊಡುವಂಥ ಕೆಲಸ ಕಾರ್ಯವನ್ನು ಇಲ್ಲಿ ಮಾಡಬೇಕಾಗ್ಯದ. ಇವತ್ತು ಟಿ ಸಿ ಇರ್ಬೋದು ಅಥವಾ ಪ್ಲಾಟ್ ಮಾಡಿದವರು ಇರ್ಬೋದು ಅಥವಾ ಹತ್ತು ಹಲವಾರು ಕನೆಕ್ಷನ್ಗಳಿಗೆ ಬೇಕಾದ ಜನರಿಗೆ ಇರ್ಬೋದು, ಏನು ಒಂದು ತೊಂದರೆ ಆಗ್ತದ ಅಂತ ತಿಳ್ಕೊಂಡು ಈಗಾಗಲೇ ನಮ್ಮ ಎಲ್ಲ ನಿರ್ದೇಶಕರು ಹೇಳಿದಂತೆ ಇನ್ನು ಮುಂದಿನ ದಿನಮಾನದಲ್ಲಿ ಒಳ್ಳೆಯ ರೀತಿಯಿಂದ ನಡಿಬೇಕಂತ ತಿಳ್ಕೊಂಡು ಇವತ್ತು ಹತ್ತು ಜನ ಒಂದು ಕಡೆ ಬಂದು ಇವತ್ತು ಅವಿಶ್ವಾಸ ಠರಾವು ಮಂಡನೆ ಮಾಡಿ ಅದು ಮಂಜೂರಾಗ್ಯದ. ಆದ ಕಾರಣ ಮುಂದಿನ ದಿನಮಾನದಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ನಿರ್ದೇಶಕ ಮಂಡಳಿಯವರು ಕೂಡ ಅವರವ್ರ ಭಾಗದಲ್ಲಿ ಅವ್ರಿಗೆ ಇರ್ತಕ್ಕಂಥ ಸಮಸ್ಯೆಗಳನ್ನು ಅವರೇ ಪರಿಹಾರ ಮಾಡಬಹುದು. ಅವರು ಒಂದು ಫೋನ್ ಮುಖಾಂತರ ಹೇಳಿದರೂ ಕೂಡ ಸಂಘದವರು ಎಲ್ಲವನ್ನು ಕೆಲಸ ಮಾಡಿ ಈಗಾಗಲೇ ಹದಿನೈದು ದಿವಸ ಇಷ್ಟೇ ಒಂದು ಇವರೆಲ್ಲರೂ ಕೂಡಿದಾರೆ ಅಂತ ಕೂಡ ಇವ್ರ ಕೆಲಸ ಕಾರ್ಯಗಳನ್ನು ನಡೀತಾ ಇದೆ. ಇದು ಮುಂದಿನ ದಿನವಾಗಿ ಒಳ್ಳೆಯ ರೀತಿಯಿಂದ ಇವತ್ತು ಮುಖ್ಯವಾಗಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಏನು ಒಂದು ನಮ್ಮ ಈಗಾಗಲೇ ಚಿಕ್ಕೋಡಿ ನಿಪ್ಪಾಣಿಯಲ್ಲಿ ಏನೊಂದು ನಿರಂತರ ಜ್ಯೋತಿ ಪ್ರಾರಂಭ ಆಗಿದೆ, ಆ ರೀತಿಯಲ್ಲಿ ಇಲ್ಲಿಯೂ ಕೂಡ ಆಗಬೇಕಾಗಿದೆ. ಈಗಾಗಲೇ ನಮ್ಮ ಉಸ್ತುವಾರಿ ಮಂತ್ರಿಗಳಾದ ಸತೀಶ್ ಜಾರಕಿಹೊಳಿ ಅವರು ಇರ್ಬೋದು ಅಥವಾ ನಮ್ಮ ಮಾಜಿ ಎಂ ಎಲ್ ಎ, ಮಾಜಿ ಶಾಸ ಸಚಿವರು ಮತ್ತು ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿ ಅವರು ಎಲ್ಲರೂ ನಾವು ಸೇರಿ ಈ ಒಂದು ತಾಲೂಕಿನ ಏಳಿಗೆಗೆ ಹೆಸ್ಕಾಂ ಏನು ಒಂದು ಸಹಾಯ ಸಹಕಾರವನ್ನು ನೀಡ್ತೀವಿ ಅಂತ ನಾನು ಹೇಳಬೇಕು.